ನಮಸ್ತೆ ಸ್ನೇಹಿತರೆ, story hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಅತ್ಯಂತ ಕುತೂಹಲಕಾರಿ ಮತ್ತು ಆಸಕ್ತಿದಾಯಕ ವಿಡಿಯೋಗಳನ್ನು ತಂದುಕೊಡುತ್ತೇನೆ. ಇದಕ್ಕಾಗಿ ನೀವು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಹೆಚ್ಚುತ್ತಿರುವ ಸಾಲದ ಹೊರೆ, ಆದರೆ ಇನ್ನೂ ಅಪಾಯದ ಗಂಟೆ ಮೊಳಗಿಲ್ಲ. ಇದಕ್ಕೆ ಕಾರಣ ಏನು? ಸಾಲ ಎಂಬ ಪದ ಕೇಳಿದರೆ ಎಲ್ಲರಿಗೂ ಒಂದು ರೀತಿಯ ಭಯ. ಆದರೆ ಈ ಕಾಲದಲ್ಲಿ ಸಾಲವಿಲ್ಲದ ಜೀವನ ಎಂಬುದು ಅಸಾಧ್ಯ. ಮನೆ, ವಾಹನ, ಶಿಕ್ಷಣ ಅಥವಾ ಬಿಸ್ನೆಸ್ ಎಲ್ಲ ಕಡೆಯೂ ಬೆಳವಣಿಗೆಗೆ ಪೂರಕವಾಗಿದೆ. ಈ ಸಾಲ ಎಂಬುದು ರಾಜ್ಯ, ರಾಷ್ಟ್ರಗಳಿಗೇನೂ ಹೊರತಾಗಿಲ್ಲ. ಇತ್ತೀಚಿನ ವರದಿಗಳು ಹೇಳುವುದೇನೆಂದರೆ ದಕ್ಷಿಣ ಭಾರತ ಈಗ ಸಾಲದ ಭಾರತದಲ್ಲಿ ಮುಂಚೂಣಿಯಲ್ಲಿದೆ. ಆಂಧ್ರಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳು ದೇಶದ ಸರಾಸರಿಗಿಂತ ಹೆಚ್ಚು ಸಾಲವನ್ನು ಹೊಂದಿದ್ದು, ತಮಿಳುನಾಡು, ಕೇರಳ ಮತ್ತು ಕರ್ನಾಟಕ ಅದಕ್ಕೆ ಹತ್ತಿರದಲ್ಲೇ ಇವೆ. ಸಾಲದ ಪ್ರಮಾಣ ಹೆಚ್ಚಾಗಿದ್ದರೂ ಅದರ ಅಪಾಯದ ಗಂಟೆ ಮೊಳಗಿಲ್ಲ ಏಕೆ? ಇದನ್ನು ಅರ್ಥ ಮಾಡಿಕೊಳ್ಳಲು ನಾವು ಅಂಕಿ ಅಂಶಗಳ ಹಿಂದೆ ಇರುವ ಆರ್ಥಿಕ ವಿಜ್ಞಾನವನ್ನು ನೋಡಬೇಕಾಗಿದೆ. ಈ ವಿಡಿಯೋದಲ್ಲಿ ನಾವು ಆ ವಿಷಯಗಳನ್ನು ನೋಡುತ್ತಾ ಹೋಗೋಣ. ಸ್ನೇಹಿತರೆ, ಅಂಕಿ ಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ 2021ರ ದತ್ತಾಂಶದ ಪ್ರಕಾರ ಆಂಧ್ರ ಪ್ರದೇಶದಲ್ಲಿ ಪ್ರತಿ 5 ವಯಸ್ಕರಲ್ಲಿ ಇಬ್ಬರಿಗಿಂತ ಹೆಚ್ಚು ಜನರಲ್ಲಿ ಸಾಲಗಾರರು. ಅಂದರೆ ರಾಜ್ಯದ ಸಾಲ ಸುಮಾರು 41.7% ವಯಸ್ಕರು ಸಾಲ ಪಡೆದಿದ್ದಾರೆ. ಇದು ಭಾರತದ ಇತರೆ ರಾಜ್ಯಗಳಿಗೆ ಹೋಲಿಸಿದರೆ ಅತಿ ಹೆಚ್ಚು ಎನ್ನುವಷ್ಟಿದೆ. ತೆಲಂಗಾಣ 37.2ರೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಅದನ್ನು ಅನುಸರಿಸಿ ಕೇರಳ 29.9%, ತಮಿಳುನಾಡು 29.4%, ಪುದುಚೇರಿ 28.3% ಮತ್ತು ಕರ್ನಾಟಕ 23.2ರಷ್ಟಿದೆ. ಇದೇ ಸಮಯದಲ್ಲಿ ದೆಹಲಿ 3.4%, ಅಸ್ಸಾಂ 7.1%, ಗುಜರಾತ್ 7.2%, ಹರಿಯಾಣ 8.9% ಇವುಗಳಲ್ಲಿ ಸಾಲಗಾರರ ಪ್ರಮಾಣ ಅತ್ಯಂತ ಕಡಿಮೆ ಇದೆ. ಅಂದರೆ ದಕ್ಷಿಣ ಭಾರತದಲ್ಲಿನ ಕುಟುಂಬಗಳು ಉತ್ತರ ಭಾರತದ ಕುಟುಂಬಗಳಿಗೆ ಹೋಲಿಸಿದರೆ 3ರಿಂದ 4 ಪಟ್ಟು ಹೆಚ್ಚು ಸಾಲಗಾರರು. ಇದು ಹೊಸ ಟ್ರೆಂಡ್ ಅಲ್ಲ. 2013ರಿಂದ 2019ರವರೆಗೆ ನಡೆದ All India Debt and Investment Survey ಅದರಲ್ಲಿಯೂ ಇದೇ ಮಾದರಿ ಕಂಡುಬಂದಿತ್ತು. ಅಂದರೆ ಕಳೆದ ದಶಕದಿಂದಲೇ ದಕ್ಷಿಣ ರಾಜ್ಯಗಳು ಸಾಲದ ವಿಷಯದಲ್ಲಿ ಮುಂಚೂಣಿಯಲ್ಲಿವೆ ಎಂದರ್ಥ. ಇದನ್ನು ದೃಢಪಡಿಸಿರುವುದು RBIನ ಇತ್ತೀಚಿನ ಹಣಕಾಸು ಸ್ಥಿರತೆ ವರದಿ, ಫೈನಾನ್ಷಿಯಲ್ ಸ್ಟೆಬಿಲಿಟಿ ರಿಪೋರ್ಟ್. ಇದರ ಪ್ರಕಾರ ದಕ್ಷಿಣ ಭಾರತದ 5 ಪ್ರಮುಖ ರಾಜ್ಯಗಳಲ್ಲಿ ಗ್ರಾಮೀಣ ಮತ್ತು ಮನೆ ಮಂದಿಯ ಸಾಲ ಆಸ್ತಿ ಅನುಪಾತವು ರಾಷ್ಟ್ರೀಯ ಸರಾಸರಿಗಿಂತ ಹೆಚ್ಚಿನದು ಎಂದು. ಆದರೆ ಸ್ನೇಹಿತರೆ, ಈ ಅಂಕಿ ಅಂಶದ ಹಿಂದೆ ಒಂದು ಆರ್ಥಿಕ ಕತೆ ಇದೆ. ವಿಶ್ಲೇಷಕರು ಹೇಳುವುದೇನೆಂದರೆ ಸಾಲ ಎಂದರೆ ಅಪಾಯ ಅಲ್ಲ, ಅದು ಆರ್ಥಿಕ ಚಟುವಟಿಕೆಯ ತೀವ್ರತೆಯ ಮಾಪಕ. ಒಬ್ಬ ವ್ಯಕ್ತಿ ಅಥವಾ ಒಂದು ರಾಜ್ಯ ಹೆಚ್ಚು ಸಾಲ ತೆಗೆದುಕೊಳ್ಳುತ್ತಿದೆ ಅಂದರೆ ಅಲ್ಲಿ ಆರ್ಥಿಕ ಚಲನವಲನಗಳು ಹೆಚ್ಚಾಗಿದೆ, ಆದಾಯ ಮತ್ತು ಹೂಡಿಕೆ ಚಟುವಟಿಕೆಗಳು ಸಕ್ರಿಯವಾಗಿದೆ ಎಂದರ್ಥ. ದಕ್ಷಿಣ ಭಾರತದ ಸಾಲಗಳಲ್ಲಿ ಬಹುಪಾಲು ಚಿನ್ನದ ಸಾಲಗಳು, ವೈಯಕ್ತಿಕ ಸಾಲಗಳು, ವಾಹನ ಸಾಲಗಳು ಮತ್ತು ಕ್ರೆಡಿಟ್ ಕಾರ್ಡ್ ಸಾಲಗಳು. ಇವು ಅಸುರಕ್ಷಿತ ಚಿಲ್ಲರೆ ಸಾಲಗಳಾಗಿದ್ದರೂ ಇವುಗಳಲ್ಲಿ ಪಾವತಿಯ ವಿಫಲತೆ ಪ್ರಮಾಣವು ಅತಿ ಕಡಿಮೆಯಾಗಿರುತ್ತದೆ. ಅಂದರೆ ಜನರು ಸಾಲ ಪಡೆಯುತ್ತಿದ್ದಾರೆ ಆದರೆ ಅದನ್ನು ಸರಿಯಾಗಿ ಪಾವತಿಸುತ್ತಿದ್ದಾರೆ. ಇದು ಆರ್ಥಿಕ ಶಿಸ್ತಿನ ಸೂಚನೆಯಾಗಿದೆ. ಅಂಕಿಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ ಅಥವಾ ಮೋಸ್ಪಿ ವರದಿಯ ಪ್ರಕಾರ ದಕ್ಷಿಣ ರಾಜ್ಯಗಳಲ್ಲಿ ಆರ್ಥಿಕ ಸೇರ್ಪಡೆ ಮಟ್ಟ ಅತ್ಯಧಿಕವಾಗಿದೆ. ಅಂದರೆ ಬ್ಯಾಂಕ್ಗಳ ವ್ಯವಸ್ಥೆಗೆ ಎಲ್ಲ ವರ್ಗದ ಜನರು ಸಂಪರ್ಕಗೊಂಡಿದ್ದಾರೆ. ಕರ್ನಾಟಕ 95.9% ಅಷ್ಟು ವಯಸ್ಕರು ಬ್ಯಾಂಕ್ ಅಥವಾ ಹಣಕಾಸು ಸಂಸ್ಥೆಯಲ್ಲಿ ಖಾತೆ ಹೊಂದಿರುವ ರಾಜ್ಯವಾಗಿದೆ. ಆಂಧ್ರಪ್ರದೇಶ 92.3%, ತಮಿಳುನಾಡು 92%, ಕೇರಳ 91%, ಛತ್ತೀಸ್ಗಢ 91%ಗಳಾಗಿದೆ. ಇದು ದೇಶದ ಅತ್ಯುತ್ತಮ ಪ್ರಮಾಣಗಳಲ್ಲಿ ಒಂದಾಗಿದೆ. ಆರ್ಥಿಕ ಸೇರ್ಪಡೆ ಎಂದರೆ ಉಳಿತಾಯ, ಸಾಲ, ವಿಮೆ, ಪಾವತಿ ಸೇವೆಗಳು, ಹಣ ವರ್ಗಾವಣೆ ಇವು ಎಲ್ಲವೂ ಸಾಮಾನ್ಯ ಜನರಿಗೆ ಸುಲಭವಾಗಿ ಕಡಿಮೆ ವೆಚ್ಚದಲ್ಲಿ ಲಭ್ಯವಿದೆ. ಹೀಗಾಗಿ ದಕ್ಷಿಣ ರಾಜ್ಯಗಳಲ್ಲಿ ಸಾಲ ಪಡೆಯುವುದು ಕಷ್ಟವಲ್ಲ, ಅದು ಸಾಮಾನ್ಯ ವ್ಯವಹಾರವಾಗಿದೆ. ಇದು ಬ್ಯಾಂಕಿಂಗ್ ದೃಷ್ಟಿಯಿಂದ ಮತ್ತೊಂದು ಮಹತ್ವದ ಸೂಚ್ಯಂಕವಾಗಿದೆ. ಕ್ರೆಡಿಟ್ ಟು ಡೆಪಾಸಿಟ್ ರೇಷಿಯೋ ಅಂದರೆ ಬ್ಯಾಂಕ್ ಎಷ್ಟು ಠೇವಣಿ ಪಡೆದು ಎಷ್ಟು ಸಾಲ ನೀಡುತ್ತಿದೆ ಎಂಬುದು. ದಕ್ಷಿಣ ರಾಜ್ಯಗಳಲ್ಲಿ ಈ ಅನುಪಾತ ಹೆಚ್ಚು. ಅರ್ಥಾತ್ ಜನರು ಬ್ಯಾಂಕ್ಗಳಲ್ಲಿ ಹಣ ಇಡುತ್ತಾರೆ, ಅದೇ ಸಮಯದಲ್ಲಿ ಹೆಚ್ಚು ಸಾಲವನ್ನು ಪಡೆಯುತ್ತಾರೆ. ಇದು ಆರ್ಥಿಕ ಚಲನೆಯ ಚಕ್ರವನ್ನು ವೇಗಗೊಳಿಸುತ್ತದೆ. ಉದಾಹರಣೆಗೆ ಕರ್ನಾಟಕ ಮತ್ತು ತಮಿಳುನಾಡಿನ ಬ್ಯಾಂಕ್ಗಳಲ್ಲಿ ಈ ಅನುಪಾತ ರಾಷ್ಟ್ರೀಯ ಸರಾಸರಿಗಿಂತ 10ರಿಂದ 15% ಅಷ್ಟು ಹೆಚ್ಚು. ಇದರಿಂದ ಬ್ಯಾಂಕ್ಗಳಿಗೆ ಸಾಲ ನೀಡುವ ಉತ್ಸಾಹ ಹೆಚ್ಚುತ್ತದೆ ಮತ್ತು ಹೊಸ ಉದ್ಯೋಗಾವಕಾಶಗಳು ಉಂಟಾಗುತ್ತವೆ. ಸಮೀಕ್ಷೆಗಳ ಪ್ರಕಾರ ಸ್ವ ಉದ್ಯೋಗಿಗಳು, ಸೆಲ್ಫ್ ಎಂಪ್ಲಾಯ್ಡ್ 32%ನಷ್ಟು ಸಾಲಗಾರರಿದ್ದಾರೆ. ಸಂಬಳದ ನೌಕರರು 22.8%ರಷ್ಟು ಸಾಲಗಾರರು. ಸಾಂದರ್ಭಿಕ ಕಾರ್ಮಿಕರು, ಲೇಬರ್ಸ್ 22.5%ರಷ್ಟು ಸಾಲಗಾರರಿದ್ದಾರೆ. ಆದರೆ ವಿದ್ಯಾರ್ಥಿಗಳು, ನಿರುದ್ಯೋಗಿಗಳು ಹಾಗೂ ಮಹಿಳೆಯರು ಕಡಿಮೆ ಪ್ರಮಾಣದಲ್ಲಿ ಸಾಲ ಪಡೆಯುತ್ತಾರೆ. ಧಾರ್ಮಿಕ ಹಾಗೂ ಸಾಮಾಜಿಕ ವರ್ಗಗಳಲ್ಲಿ ಒಬಿಸಿ 16.6%ರಷ್ಟು, ಎಸ್ಸಿಗಳಲ್ಲಿ 11%ರಷ್ಟು ಸಾಲಗಳಿದೆ. ಮತ್ತೆ ವಯಸ್ಸಿನ ದೃಷ್ಟಿಯಿಂದ ನೋಡಿದರೆ 30ರಿಂದ 59 ವರ್ಷ ವಯಸ್ಸಿನ ಮಧ್ಯದ ವಯಸ್ಸಿನವರು ಹೆಚ್ಚು ಸಾಲಗಾರರು. ಈ ವರ್ಗವೇ ಆರ್ಥಿಕವಾಗಿ ಸಕ್ರಿಯವಾಗಿರುವುದು. ಹೀಗಾಗಿ ಸಾಲಗಳು ಹೆಚ್ಚಾಗಿರುವುದು ಸಹಜವೇ ಆಗಿರುತ್ತದೆ. ದಕ್ಷಿಣದ ರಾಜ್ಯಗಳು ದೇಶದ ತಲಾದಾಯ ದೃಷ್ಟಿಯಿಂದಲೂ ಮುಂಚೂಣಿಯಲ್ಲಿವೆ. ಕೇರಳ, ತಮಿಳುನಾಡು, ಕರ್ನಾಟಕ ಇವುಗಳ ಜಿಡಿಪಿ ಪ್ರತಿ ವ್ಯಕ್ತಿಗೆ ಉತ್ತರ ಭಾರತದ ರಾಜ್ಯಗಳಿಗಿಂತಲೂ ದ್ವಿಗುಣವಾಗಿವೆ. ಹೆಚ್ಚಿನ ಆದಾಯಗಳು ಕೂಡ ಹೆಚ್ಚಿನ ಸಾಲವನ್ನು ಪಡೆಯುವ ಸಾಮರ್ಥ್ಯವನ್ನು ನೀಡುತ್ತದೆ. ಅಂದರೆ ದಕ್ಷಿಣ ರಾಜ್ಯಗಳ ಸಾಲದ ಪ್ರಮಾಣ ಹೆಚ್ಚಾದರೂ ಅದು ಅಪಾಯದ ಗಂಟೆ ಅಲ್ಲ, ಅದು ಆರ್ಥಿಕ ಸಬಲತೆಯ ಸೂಚನೆಯಾಗಿದೆ. ಉದಾಹರಣೆಗೆ ನೋಡುವುದಾದರೆ ಹಣಕಾಸನ್ನು ಮನೆ ಖರೀದಿ, ಶಿಕ್ಷಣ ಅಥವಾ ವ್ಯವಹಾರ ವಿಸ್ತರಣೆಗಾಗಿ ಬಳಸುತ್ತಿದ್ದರೆ ಅದು ಉತ್ಪಾದಕ ಸಾಲ, ಪ್ರೊಡಕ್ಟಿವ್ ಡೆಬಿಟ್ ಆಗಿರುತ್ತದೆ. ಇದು ದೇಶದ ಆರ್ಥಿಕತೆಗೆ ಸಹಕಾರಿಯಾಗುತ್ತದೆ. ನಾವು ಈ ಸಾಲದ ಪ್ರಮಾಣವನ್ನು ರಾಷ್ಟ್ರ ಮಟ್ಟದಲ್ಲಿ ಹೋಲಿಕೆ ಮಾಡಿ ನೋಡಿದರೆ 2021ರಲ್ಲಿ ಭಾರತದಲ್ಲಿ 15% ವಯಸ್ಕರು ಸಾಲಗಾರರಾಗಿದ್ದರು. ಆದರೆ ದಕ್ಷಿಣದಲ್ಲಿ ಈ ಪ್ರಮಾಣವು 25ರಿಂದ 40% ವರೆಗೆ ಏರಿಕೆಯಾಗಿತ್ತು. ಸಾಮಾನ್ಯವಾಗಿ ಒಂದು ಆರ್ಥಿಕತೆಯಲ್ಲಿ ಸಾಲ ಆಸ್ತಿ ಅನುಪಾತ, ಡೆಬಿಟ್ ಟು ಅಸೆಟ್ ರೇಷಿಯೋ, ಇದು 20%ಗಿಂತ ಕಡಿಮೆ ಇದ್ದರೆ ಅದು ಸುರಕ್ಷಿತ.
ದಕ್ಷಿಣ ಭಾರತದಲ್ಲಿ ಈ ಅನುಪಾತ 25%ಕ್ಕಿಂತ ಹೆಚ್ಚು ಇರುವುದು ಅಪಾಯಕಾರಿ ಮಟ್ಟವಲ್ಲ. ಆರ್ಥಿಕ ತಜ್ಞರ ಅಭಿಪ್ರಾಯದಲ್ಲಿ ದಕ್ಷಿಣ ರಾಜ್ಯಗಳಲ್ಲಿ ಸಾಲದ ಏರಿಕೆ ಆರ್ಥಿಕ ಬೆಳವಣಿಗೆಯ ಸಂಕೇತ. ಉದಾಹರಣೆಗೆ, ಸಣ್ಣ ಬಿಸ್ನೆಸ್ಗಳು ಬ್ಯಾಂಕ್ ಸಾಲದಿಂದ ಬೆಳೆದರೆ ಗ್ರಾಹಕರ ಖರೀದಿಗಳೂ ಹೆಚ್ಚುತ್ತವೆ. ಇದಲ್ಲದೆ ಇತ್ತೀಚಿನ ವರ್ಷಗಳಲ್ಲಿ ಅಸುರಕ್ಷಿತ ವೈಯಕ್ತಿಕ ಸಾಲಗಳು, personal loan, credit card loans ಹೆಚ್ಚು ವರದಿಯಾಗುತ್ತಿವೆ. ಇವುಗಳ ಪಾವತಿಯಲ್ಲಿ ವಿಫಲತೆ ಸಂಭವಿಸಿದರೆ ಅದು ಅಪಾಯಕಾರಿಯಾಗುತ್ತದೆ. RBI ವರದಿಯ ಪ್ರಕಾರ ದಕ್ಷಿಣ ರಾಜ್ಯಗಳಲ್ಲಿ ನಾನ್ ಪರ್ಫಾರ್ಮಿಂಗ್ ಅಸೆಟ್ NPA ಪ್ರಮಾಣ 2%ಕ್ಕಿಂತ ಕಡಿಮೆಯಾಗಿದೆ. ಅದರಿಂದ ಜನರು ಸಾಲ ಪಡೆಯುತ್ತಿದ್ದಾರೆ, ಅದೇ ಸಮಯದಲ್ಲಿ ತಮ್ಮ ಹಣಕಾಸನ್ನು ಶಿಸ್ತಿನಿಂದ ಪಾವತಿಸುತ್ತಿದ್ದಾರೆ. ಇದು ಒಂದು ಸಂಸ್ಕೃತಿಯ ಬದಲಾವಣೆ. ಸಾಲವನ್ನು ಹೆಣಿಗೆ ಎಂದು ನೋಡದೆ ಸಾಧನೆಗೆ ಉಪಕರಣ ಎಂದು ಕಾಣುವ ಮನೋಭಾವವಾಗಿದೆ. ದಕ್ಷಿಣ ಭಾರತವು ನಾಗರಿಕ, ಶಿಕ್ಷಣ ಮತ್ತು ಸೇವಾ ಉದ್ಯೋಗಗಳಲ್ಲಿ ಮುಂದಿರುವ ಪ್ರದೇಶ. ಅಭಿವೃದ್ಧಿಯ ಜೊತೆಗೆ ಜೀವನ ಮಟ್ಟವೂ ಏರಿದೆ. ಹೊಸ ಮನೆ, ವಾಹನ, ವಿದ್ಯುನ್ಮಾನ ವಸ್ತುಗಳು ಇವುಗಳ ಖರೀದಿಗೆ ಸಾಲ ಬಳಸುವುದು ಸಾಮಾನ್ಯವಾಗಿದೆ. ಅದರ ಜೊತೆಗೆ ಚಿನ್ನದ ಸಾಲಗಳು, ಗೋಲ್ಡ್ ಲೋನ್ ಮತ್ತು ಮೈಕ್ರೋ ಫೈನಾನ್ಸ್ ಸಾಲಗಳು ಗ್ರಾಮೀಣ ಮಹಿಳೆಯರಿಗೂ ಹೊಸ ಆರ್ಥಿಕ ದಾರಿಯನ್ನು ತೆರೆದಿವೆ. ಇವು ಆರ್ಥಿಕ ಸೇರ್ಪಡೆಗೆ ಮತ್ತೊಂದು ದಾರಿಯಾಗಿದೆ. ಹೆಚ್ಚಿನ ಸಾಲ ಎಂದರೆ ಕೇವಲ ಆರ್ಥಿಕ ಹೊರೆಯಲ್ಲ, ಅದು ಅಭಿವೃದ್ಧಿಯ ಚಕ್ರವನ್ನು ವೇಗಗೊಳಿಸುವ ಇಂಧನ. ಉದಾಹರಣೆಗೆ, ಮನೆ ನಿರ್ಮಾಣದ ಸಾಲ ನಿರ್ಮಾಣ ಕ್ಷೇತ್ರದಲ್ಲಿ ಉದ್ಯೋಗ ಸೃಷ್ಟಿಸುತ್ತದೆ. ವಾಹನ ಸಾಲ ಕೈಗಾರಿಕಾ ಉತ್ಪಾದನೆಗೆ ಚೈತನ್ಯ ನೀಡುತ್ತದೆ. ಶಿಕ್ಷಣದ ಸಾಲ ಮಾನವನ ಸಂಪನ್ಮೂಲ ಹೂಡಿಕೆಗೆ ಸಹಾಯವಾಗುತ್ತದೆ. ವ್ಯವಹಾರ ಸಾಲ ಉದ್ಯಮ ವಿಸ್ತರಣೆಗೆ ಸಹಾಯವಾಗುತ್ತದೆ. ಇವುಗಳೆಲ್ಲವೂ ಸ್ಥಳೀಯ GDP ವೃದ್ಧಿಗೆ ನೇರವಾಗಿ ಸಹಕಾರ ನೀಡುತ್ತದೆ. ಹೀಗಾಗಿ ದಕ್ಷಿಣ ಭಾರತದಲ್ಲಿ ಸಾಲದ ಪ್ರಮಾಣವು ಹೆಚ್ಚಾದರೂ ಅದು ಆರ್ಥಿಕ ಕ್ರಿಯಾಶೀಲತೆಯ ಪ್ರತಿಬಿಂಬವಾಗಿದೆ. ಸರ್ಕಾರ ಮತ್ತು RBI ಇಬ್ಬರೂ ಈ ಬದಲಾವಣೆಯನ್ನು ನಿಗಾ ಇಟ್ಟಿದ್ದಾರೆ. ಸಾಲದ ಮಟ್ಟ ಏರಿದರೂ ಆರ್ಥಿಕ ಸ್ಥಿರತೆ ಬದಲಾಗಿಲ್ಲ. RBIನ ಪ್ರಕಾರ ದಕ್ಷಿಣ ಭಾರತದಲ್ಲಿ ಬ್ಯಾಂಕಿಂಗ್ ಕ್ರೆಡಿಟ್ ಗ್ರೋತ್ 16%ರಿಂದ 18% ಇದ್ದರೆ ಅದರ ಡಿಫಾಲ್ಟ್ ಪ್ರಮಾಣ ಅತಿ ಕಡಿಮೆಯಾಗಿದೆ. ಇದು ಬ್ಯಾಂಕಿಂಗ್ ವ್ಯವಸ್ಥೆ ಮತ್ತು ಗ್ರಾಹಕರ ನಡುವಿನ ವಿಶ್ವಾಸವನ್ನು ತೋರಿಸುತ್ತಿದೆ. ನಾವು ಈ ಪ್ರಮಾಣವನ್ನು ಅಂತಾರಾಷ್ಟ್ರೀಯವಾಗಿ ಹೋಲಿಸಿ ನೋಡಿದರೆ ಇಂತಹದ್ದೇ ಪ್ರಗತಿಶೀಲ ಆರ್ಥಿಕತೆಯಲ್ಲಿರುವ ದೇಶಗಳು ದಕ್ಷಿಣ ಕೊರಿಯಾ, ಸಿಂಗಾಪುರ್, ಜಪಾನ್ ಸಾಲದ ಪ್ರಮಾಣವು GDPಯ 60%ರಿಂದ 80%ನವರೆಗೆ ಇದೆ. ಆದರೆ ಅವುಗಳಲ್ಲಿ ಹಣಕಾಸು ಶಿಸ್ತಿನಿಂದ ಆರ್ಥಿಕತೆ ಸ್ಥಿರವಾಗಿದೆ. ಆದರೆ ಭಾರತದಲ್ಲಿ ಈ ಪ್ರಮಾಣವು ಇನ್ನೂ 35ರಿಂದ 40% ಮಾತ್ರ ಇದೆ. ಅಂದರೆ ಬೆಳವಣಿಗೆಗೆ ಇನ್ನೂ ಅವಕಾಶವಿದೆ ಎಂದರ್ಥ. ಆರ್ಥಿಕ ತಜ್ಞ ಡಾಕ್ಟರ್ ಶಂಕರ್ ನಾರಾಯಣ್ ಹೇಳುವಂತೆ ದಕ್ಷಿಣ ಭಾರತದ ಸಾಲದ ಪ್ರಮಾಣ ಹೆಚ್ಚಾದರೂ ಅದು ಖರ್ಚು ಮಾಡುವ ಶಕ್ತಿ ಮತ್ತು ಹೂಡಿಕೆಯ ಮನೋಭಾವದ ಸೂಚನೆಯಾಗಿದೆ. ಅದು ಅಪಾಯ ಅಲ್ಲ. ಮತ್ತೊಬ್ಬ ತಜ್ಞೆ ಡಾಕ್ಟರ್ ಅಂಜಲಿ ದೇವಿ ಹೇಳುವಂತೆ ಆರ್ಥಿಕ ಸೇರ್ಪಡೆ ಹೆಚ್ಚಾದಾಗ ಮಹಿಳೆಯರು ಮತ್ತು ಗ್ರಾಮೀಣ ವರ್ಗಗಳೂ ಸಹ ಹಣಕಾಸಿನ ಮುಖ್ಯ ಹರಿವಿಗೆ ಸೇರುತ್ತಾರೆ. ಇದು ದೇಶದ ದೀರ್ಘಾವಧಿಯ ಪ್ರಗತಿಯ ಲಕ್ಷಣಗಳಾಗಿವೆ ಎಂದು ಹೇಳುತ್ತಿದ್ದಾರೆ. ಸಾಲದ ಬಳಕೆ ಮತ್ತು ಸಂಸ್ಕೃತಿಯನ್ನು ನೋಡುವುದಾದರೆ ದಕ್ಷಿಣ ಭಾರತದ ಜನರು ಸಾಲವನ್ನು ಬಂಡವಾಳವಾಗಿ ಅಂದರೆ ಕ್ಯಾಪಿಟಲ್ ಆಗಿ ಬಳಸುವ ಅಭ್ಯಾಸ ಬೆಳೆಸಿಕೊಂಡಿದ್ದಾರೆ. ಇದರಿಂದ ಆರ್ಥಿಕ ಚಕ್ರ ಸಕ್ರಿಯವಾಗಿರುತ್ತದೆ. ಆದರೆ ಅದೇ ಸಾಲವನ್ನು ವೈಯಕ್ತಿಕ ಖರ್ಚು ಅಥವಾ ಅನವಶ್ಯಕ ಖರೀದಿಗೆ ಬಳಸಿದರೆ ಅದು ಅಪಾಯಕ್ಕೆ ದಾರಿ ಮಾಡಬಹುದು. ಹೀಗಾಗಿ ಹಣಕಾಸು ಜ್ಞಾನ ಅಗತ್ಯವಿದೆ. ಇದಕ್ಕಾಗಿ RBI, ಬ್ಯಾಂಕ್ಗಳು ಮತ್ತು ರಾಜ್ಯ ಸರ್ಕಾರಗಳು ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸುತ್ತಿವೆ. ಒಟ್ಟಿನಲ್ಲಿ ದಕ್ಷಿಣ ಭಾರತದ ಸಾಲದ ಪ್ರಮಾಣವು ಹೆಚ್ಚಾಗಿದೆ ಎಂಬುದು ನಿಜ. ಆದರೆ ಅದು ಆರ್ಥಿಕ ಅಪಾಯ ಅಲ್ಲ, ಅದು ಬಲವಾದ ಹಣಕಾಸು ಪರಿಸರದ ಸೂಚನೆಯಾಗಿದೆ. ಆಂಧ್ರ ಪ್ರದೇಶದಿಂದ ಕೇರಳದವರೆಗೆ ಜನರು ಬ್ಯಾಂಕ್ಗಳ ವಿಶ್ವಾಸವನ್ನು ಗಳಿಸಿದ್ದಾರೆ, ಹಣಕಾಸಿನ ಅರಿವು ಹೆಚ್ಚಿಸಿದ್ದಾರೆ. ಇದು ರಾಷ್ಟ್ರದ ಆರ್ಥಿಕ ಯಂತ್ರಕ್ಕೆ ವೇಗ ನೀಡುತ್ತದೆ. ಹೀಗಾಗಿ ಸಾಲದ ಎಚ್ಚರಿಕೆಯ ಗಂಟೆ ಮೊಳಗಲಿಲ್ಲ, ಬದಲಾಗಿ ಅದು ಅಭಿವೃದ್ಧಿಯ ಗಂಟೆಯಾಗಿದೆ. ಸಾಲ ಎನ್ನುವುದು ಸರಿಯಾದವರ ಕೈಗಳಲ್ಲಿ ಹೋದರೆ ಹೂಡಿಕೆಯ ಬೀಜವಾಗುತ್ತದೆ, ಅದು ಬೆಳವಣಿಗೆಯ ಚಿಗುರು ನೀಡುತ್ತದೆ. ದಕ್ಷಿಣ ಭಾರತ ಇದಕ್ಕೆ ಉದಾಹರಣೆಯಾಗಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ